ತುಂಬ ಆರೋಗ್ಯವಾಗಿದ್ದಾರೆ. ಅದೇ ಕಷ್ಟ ಆಗುತ್ತೆ ಅವ್ರನ್ನ ಆ ಥರ ನೋಡೋದಕ್ಕೆ, ಬಟ್ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಎಲ್ಲರೂ. ಆ್ಯಂಡ್ ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ ಸರ್ನ. ಅವ್ರ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಿದಾರೋ ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀವಿ ಅವ್ರ ಕುಟುಂಬ ಆಗಿರೋ. ಹೇಳ್ಬಿಟ್ಟು ಬಂದೆ, sir we all are waiting for you, please ಬೇಗ ಬನ್ನಿ ಅಂತ. That's what he told me. ನನಗೆ ಲಾ ಮೇಲೆ ನಂಬಿಕೆ ಇದೆ, ಸೊ ಆದಷ್ಟು ಬೇಗ ಹೊರಗೆ ಬರ್ತೀನಿ ಅಂತ ಹೇಳಿ. ನನಗೆ ಹಾನೆಸ್ಟ್ಲಿ ಹೇಳ್ತೀನಿ, ಬಂದಿಲ್ಲ ನೋಡೋದಕ್ಕೆ ಬಂದಿಲ್ಲ ಹಾಗೆ ಹೀಗೆ ಅಂತ ಅಲ್ಲ, ರಾಜನ್ನ ರಾಜ ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ. ಬಟ್ ಯಾಕೋ ಮನ್ಸು ತಡೀಲೇ ಇಲ್ಲ. ಸೊ ತುಂಬ
ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಡದ್ ಬಿಟ್ರು ಗೊತ್ತಿಲ್ಲ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆಗಬೇಕು ಅನ್ನೋ ಹಂತದಲ್ಲಿ ಇರಬಹುದಾ ದರ್ಶನ್ ಅಂತ ಹೇಳಿ. ಬಟ್ ಇವತ್ತು ರಿಲೀಸ್ ಆದ ಫೋಟೋ ಕಾಂಟ್ರಾಸ್ಟ್ ಆಗಿಲ್ವಾ ಇದು?
ಏನಿದೆ ಆ ರೀತಿ ಫೋಟೋನಲ್ಲಿ ಅಂತ ನೀವು
ಎಲ್ಲ ಆರ್ನು ಬಿಟ್ಟು ನಿಂತ್ಕೊಂಡ್ರ ನಾವು.
ನಿಮ್ ದೃಷ್ಟಿಯಲ್ಲಿ ನನಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ. ನನ್ನ ದೃಷ್ಟಿಯಲ್ಲಂತೂ ಒಬ್ರು ಕುತ್ಕೊಂಡು ಕಾಫಿ ಕುಡಿತಾ ಇದ್ದಾರೆ, ಒಬ್ರು ಇಬ್ರು ಜೈಲಲ್ಲಿ ಬೇರೆಯವ್ರು ಯಾರು ವಾಸ ಮಾಡಿದಾರೋ ನೋಡಿ. ಅಲ್ಲಿ ಇದ್ದಾಗ ನಮಗೆ ಯಾರು ಆಗ್ಬೇಕು ಅವ್ರು ಆಕ್ಚುಲಿ
ಅದು ಕಾಫಿ ಶಾಪ್ ಅಲ್ಲ, ಪಾರ್ಕ್ ಅಲ್ಲ, ಫಾರ್ಮ್ ಹೌಸ್ ಅಲ್ಲ. That's the difference.
ಪರಿವಾರ ಆಗ್ಬೇಕು, ಅವ್ರು ಜೈಲ್ ಆಚೆ ಇರ್ತಾರೆ.
ಉಡ್ಕೊಂಡ್ ಸಾಯೋರ್ಗೆ ಏನ್ ಹೇಳಕ್ಕಾಗುತ್ತೆ ಚಿನ್ನ? ಆ
ಆಗಲಿಲ್ವಾ? ಡಿ ಜಿ ಮತ್ತು ಒಬ್ಬರು ಎಸ್ ಪಿ ಯಾರೋ ಇಲ್ಲ, ನಿಮ್ಮ D C P additional D G ಮಧ್ಯದಲ್ಲಿ ದೊಡ್ಡ ಗಲಾಟೆನೇ ಆಯಿತು, ತನಿಖೆ ಆಗಬೇಕು ಅಂತೇಳಿ. ಇದು ಮೊದಲಿಂದಲೂ ಪರಪ್ಪನ ಅಗ್ರಹಾರ ಏನಿದೆ, ಜೈಲಿನಲ್ಲಿ ಇರ್ತಕ್ಕಂಥ ಹಲವಾರು ಜನ ಕೈದಿಗಳಿಗೆ ಅವರಿಗೆ ಪಂಚತಾರ ವ್ಯವಸ್ಥೆಗಳು ಅಲ್ಲಿ ಇರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ಚರ್ಚೆ ನಡೀತಾನೆ ಇದೆ. ಅದು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಹೊಸದಾಗಿ ಇದೇನೋ ಒಂದು ನಿನ್ನೆ ಮೊನ್ನೆ ಕಾ ಹಿನ್ನೆಲೆಯಲ್ಲಿ ಅದು ದೊಡ್ಡ ಪ್ರಚಾರಕ್ಕೆ ಬಂದಿದೆ. ಏನೋ ಸರ್ಕಾರ ಏನೋ ಒಂದು ಹೊಸದಾಗಿ ಏನೋ ತೀರ್ಮಾನ ಮಾಡಿ ಎಲ್ಲ ಬೇರೆ ಬೇರೆ ಕಡೆಗೆ ಅವ್ರನ್ನೆಲ್ಲ ಬೇರೆ ಕಡೆಗೆ ವರ್ಗಾಯಿಸಬೇಕು ಕೈದಿಗಳನ್ನ ಅಂತ ಏನೋ ತೀರ್ಮಾನ ಮಾಡ್ತಾ ಇದ್ದಾರೆ ಅಂತ ಏನೋ ವಿಷಯ ಹೇಳಿದ್ರು. ಅದೇನು ಮಾಡ್ತಾರೆ ನೋಡೋಣ.
ಬೆಳವಣಿಗೆಯಿಂದ ಜನಕ್ಕೆ ನಂಬಿಕೆ ಬರುತ್ತೆ ಸರ್ ಕಾನೂನು ಸುವ್ಯವಸ್ಥೆ ಮೇಲೆ?
ಯಾವ ಈ ಸರ್ಕಾರದ ಮೇಲೆ? ಈ ಸರ್ಕಾರದ ಮೇಲೆ ನಂಬಿಕೆ ಎಲ್ಲಿಂದ ಬರೋಕ್ಕೆ ಸರ್? ಸರ್ಕಾರ ಇದೆಯಾ ರಾಜ್ಯದಲ್ಲಿ? ಸರ್ಕಾರ ಇದೆಯಾ ರಾಜ್ಯದಲ್ಲಿ? ಆಡಳಿತ ಅಂತಕ್ಕಂಥ ಒಂದು ನಡ ನಡವಳಿಕೆನೇ ಇಲ್ಲ, ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ. ಇವತ್ತು ಇರ್ತಕ್ಕಂಥದ್ದು ಬರೀ ಭ್ರಷ್ಟಾಚಾರದ ಬಗ್ಗೆ ಬೀದಿ ಬೀದಿಲಿ ಚರ್ಚೆ ಮಾಡ್ಕೊಂಡು ಬೈಕೊಂಡು ಓಡಾಡೋದೇ ಕೆಲಸ ಆಗಿದೆ. ಸರ್ಕಾರದಲ್ಲಿ ಮಂತ್ರಿಗಳಿಗೆ ಕೆಲಸಗಳಿಲ್ಲ, ಮುಖ್ಯಮಂತ್ರಿ
ಇರ್ತದೆ, ಪದೇ ಪದೇ ಮಾಡಕ್ ಹೋಗ್ಬಾರ್ದು, ನೀನೇ ಚಿಲ್ಲಾಗ್ಬಿಡ್ತೀಯ ಆಮೇಲೆ.
ಈಗ ಯಾರು ಹೇಳ್ತಾರಂತ ನಾನು ಹೇಳಕ್ಕಾಗ್ತದ?
ಅಲ್ಲಿ ದರ್ಶನ್ ಅವರು ಮತ್ತು ಅವರ ಜೊತೆಯಲ್ಲಿ ಇನ್ನೂ ನಾಲ್ಕು ಜನ, ಮೂರು ಜನ ಆ, ಟೀ ಕುಡ್ಕೊಂಡು ಭಾಳ ಆರಾಮಾಗಿ ಆ, ಇದ್ದಾರೆ ಅನ್ನುವಂಥ ಒಂದು ಫೋಟೋ ಕೂಡ ವೈರಲ್ ಆಗ್ತಾ ಇತ್ತು. ತಕ್ಷಣ ನಾನು ಡಿ ಜಿ ಅವರಿಗೆ ಮಾತನಾಡಿ, ಡಿ ಜಿ ಪ್ರೆಸೆನ್ಸಿಗೆ ಮಾತನಾಡಿ, ಆ, ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಲ್ಲಿಗೆ ಕಳಿಸ್ಕೊಟ್ಟು ಆ, ಎಲ್ಲ ತನಿಖೆ ಮಾಡಿದ್ದೇವೆ. ತನಿಖೆ ಮಾಡಿ ಆ, ಸುಮಾರು ಒಂದು ರಾತ್ರಿ ಒಂದು ಗಂಟೆವರೆಗೂ ಎನ್ಕ್ವೈರೀಸ್ ಎಲ್ಲ ಮಾಡಿದ್ದಾರೆ. ಈಗ ಸುಮಾರು ಏಳು
ಬದುಕಿದ್ದಾಗ ಬೇಕು ಎಲ್ಲರಿಗೂ ನೂರಾರು ಎಕರೆ ಜಾಗ, ಸತ್ತಾಗ ಬೇಕಾಗಿರೋದು ಆರಡಿ ಮೂರಡಿ ಜಾಗ. ಅದು ನಿಮ್ದೆಲ್ಲ ಜಾಗ. ಇನ್ನೊಬ್ಬ ಸತ್ತೋದಾಗ್ಲೇ ತಂದು ನಿಮ್ ಮೇಲೆ ಹಾಕ್ತಾರೆ ಬೇಗ ಬೇಗ. ಆದ್ರೂ ನಿಮ್ಗೆ ಭಾಗ ಅನ್ನೋ ರೋಗ. ಬದುಕಿದ್ದಾಗ ಬೇಕು ಅಂತೀರ ಸಿಕ್ಕಾಪಟ್ಟೆ ಜಾಗ. ಭಗವಂತನ ದೃಷ್ಟಿಲಿ ಈ ಸೃಷ್ಟಿಲಿ ಭೂಮಿ ತಾಯಿನೇ ಒಂದ್ ಭಾಗ.